ವಿವಿಧ ಬೇಡಿಕೆ ಈಡೇರಿಸುವಂತೆ ಆಗ್ರಹಿಸಿ ಆಶಾ ಕಾರ್ಯಕರ್ತೆಯರು ಪ್ರತಿಭಟನೆ. ಕೇಂದ್ರ ಸರ್ಕಾರದ ಪ್ರೋತ್ಸಾಹಧನ ಸೇರಿಸಿ ಒಟ್ಟು 10,000 ವೇತನ ನೀಡಬೇಕು. ಬಿಸಿಯೂಟ ಕಾರ್ಯಕರ್ತರಂತೆ 1,000 ರೂಪಾಯಿ ಹೆಚ್ಚಳ ಮಾಡಬೇಕು ಎಂಬ ಪ್ರಮುಖ ಬೇಡಿಕೆಗಳೊಂದಿಗೆ ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರ ಸಂಘದ ನೇತೃತ್ವದಲ್ಲಿ ನಗರದಲ್ಲಿ ಪ್ರತಿಭಟನೆ ನಡೆಯಿತು. ನಗರದ ಜಿಲ್ಲಾಡಳಿತ ಭವನದ ಎದುರು ಆಶಾ ಕಾರ್ಯಕರ್ತೆಯರು ಧರಣಿ ನಡೆಸಿ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈ ಹಿಂದೆ ನೀಡಿದ್ದ ಭರವಸೆಗಳನ್ನು ತಕ್ಷಣವೇ ಜಾರಿಗೊಳಿಸಬೇಕೆಂದು ಒತ್ತಾಯಿಸಿದರು. ಸರ್ಕಾರವು ನಮ್ಮ ತೊಂದರೆಗಳನ್ನು ಬಗೆಹರಿಸಲು ಸ್ಪಷ್ಟ ಯೋಜನೆ ಹಾಕಿಕೊಳ್ಳಬೇಕು. ನಾವು ಆರೋಗ್ಯ ಇಲಾಖೆಯ ಬೆನ್ನೆಲುಬು ಆಗಿದ್ದರೂ ವೇತನ ಪರಿಗಣನೆ ಸಮರ್ಪಕವಿಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಪ್ರತಿಭಟನಾಕಾರರು ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಮನವಿ ಪತ್ರ ಸಲ್ಲಿಸಿದರು. ಬೇಡಿಕೆಗಳಿಗೆ ತ್ವರಿತ ಪರಿಹಾರ ನೀಡದಿದ್ದಲ್ಲಿ ಇನ್ನಷ್ಟು ಉಗ್ರ ಹೋರಾಟ ನಡೆಸುವುದಾಗಿ ಎಚ್ಚರಿಕೆ ನೀಡಿದರು.
ನಾವು ರಬಕವಿ ಬನಹಟ್ಟಿ ತಾಲೂಕದ ಯೂನಿಯನ್ ಅಧ್ಯಕ್ಷರು ಮಾತಾಡ್ತಾ ಇರೋದು. ನಾವು ಈಗ ಸುಮಾರು ದಿನಗಳಿಂದ ನಾವು ಈ ಒಂದು ಸ್ಟ್ರೈಕ್ ಹಮ್ಮಿಕೊಂಡು ನಾವು ಬೀದಿಗಿಳಿದೀವಿ. ಆಶಾ ಕಾರ್ಯಕರ್ತರೆಲ್ಲ ಮಕ್ಕಳನ್ನ ತಗೊಂಡು ನಾವು ಗಂಡ ಮಕ್ಕಳ ಕಬರಿಲ್ಲ ಈ ರೋಡಿಗೆ ಬಿದ್ರು ಸರ್ಕಾರ ನಮ್ ಕಡೆ ಯಾಕ ಕಣ್ ತೆಗೆದ್ ನೋಡ್ತಾ ಇಲ್ಲ ಅನ್ನೋದು ಒಂದು ನಮಗ ವೇದನೆ ಆಗ್ತಾ ಇದೆ. ಯಾಕಂದ್ರ ನಾವು ಕೇಳ್ತಾ ಇರೋದು ಬರೇ ಒಂದ್ 10,000 ಮಾತ್ರ. ಜನವರಿ 7ನೇ ತಾರೀಕ ನಮಗ್ ಸರ್ಕಾರ ಬಂದ 10,000 ರೂಪಾಯಿ ಕೊಡ್ತೀವಿ, ಆಮೇಲೆ ನೀವು ಈ ಸ್ಟ್ರೈಕ್ ಅನ್ನು ವಾಪಸ್ ತಗೋ ಅಂದಾಗ ನಾವ್ ಎಲ್ರು ಫ್ರೀಡಂ ಪಾರ್ಕ್ ಇಂದ ಎದ್ ಬಂದಿವಿ. ಏಪ್ರಿಲ್ 1 ತಾರೀಕ 10,000 ರೂಪಾಯಿ ಕೊಡ್ತೀವತ್ತ ಅಂದದ ಸರ್ಕಾರ ಇಲ್ಲಿವರೆಗೆ ಜುಲೈ ಮುಗಿದ್ರು ನಮ್ಗ ಒಂದು ಬಿಡಿ ಕಾಸು ನಮ್ಗ ಬರ್ತಾ ಇಲ್ಲ. ಆದ್ರೆ ಇನ್ನೂ ಒಂದು ವಿಷಯ ಏನಂದ್ರೆ ಆಶಾ ಕಾರ್ಯಕರ್ತರಿಗೆ ಭದ್ರತೆ ಅನ್ನೋದೇ ಇಲ್ಲ. ಆ ಸರ್ಕಾರ ಭದ್ರತೆಯನ್ನು ಕೊಡ್ಬೇಕು ಮತ್ತು ನಮ್ಮ ಆಶಾ ಕಾರ್ಯಕರ್ತರು 60 ವರ್ಷದ ಮೇಲ್ಪಟ್ಟ ಇದ್ದವ್ರನ್ನ ತೆಗೀರಿ ಅಂತ ಏಪ್ರಿಲ್ 31ನೇ ತಾರೀಕ ಒಂದ ಜಾರಿಗೊಳಿಸಿರು. ಆಶಾ ಕಾರ್ಯಕರ್ತರ ಮನಿಗ್ ಹೋದ್ಮೇಲೆ ಅವ್ರನ್ನ ಯಾರು ಜಪಾನ್ ಮಾಡ್ತಾರೆ, ಅವ್ರನ್ನ ಯಾರು ನೋಡ್ಕೋತಾರ ಅನ್ನೋದ ಸರ್ಕಾರ ಏನಾದ್ರು ಒಂದ ಯೋಚನೆ ಮಾಡ್ಬೇಕಾಗಿತ್ತು. ಯಾಕಂದ್ರ ಅವ್ರಿಗೆ ಒಂದು ಸಹಾಯಧನ ಅಂತ ಕೊಟ್ಟು ಕಳಿಸ್ಬೇಕಂತ ನಾ ಈ ಮೂಲಕ ಕೇಳ್ತೀನಿ. ಯಾಕಂದ್ರ ಸಾಕಷ್ಟ ಇಲ್ಲಿ ಆಶಾ ಕಾರ್ಯಕರ್ತರು ವಿಧವೆಯರು ಇದ್ದಾರೆ ಮತ್ತ ಎಲ್ಲಾರು ಬಹಳ ಒಂದ ಕಡು ಬಡವ್ರ ಅದಾರ. ಇಲ್ಲಿ ಇರುವಂತ ಆಶಾಗಳೆಲ್ಲ ಕಡು ಬಡವ್ರ ಅದಾರಿ. ಅದಕ್ಕೋಸ್ಕರ ಆಶಾ ಕಾರ್ಯಕರ್ತರ ಕಡೆ ಗಮನ ಇಟ್ಟು ಒಂದು ಸರ್ಕಾರ ತಳಮಟ್ಟಿಗೆ ನಾವ್ ಏನ್ ಕೆಲಸ ಮಾಡಕತ್ತೀವೋ ಪ್ರತಿಯೊಂದು ಮಾಹಿತಿ ಹೋಗುದ ಆಶಾ ಕಾರ್ಯಕರ್ತರಿಂದ ಹೋಗ್ತಾ ಇದೆ. ಯಾಕಂದ್ರ ಒಂದು ಸತ್ರನು ಆಶಾನೇ ಮಾಹಿತಿ ಕೊಡ್ಬೇಕು, ಹುಟ್ಟಿದ್ರು ಆಶಾನೇ ಮಾಹಿತಿ ಕೊಡ್ಬೇಕು, ಒಬ್ಬರಿಗೆ BP sugar ಬಂದ್ರು ಆಶಾನೇ ಮಾಹಿತಿ ಕೊಡ್ಬೇಕು, ಯಾರೇ ಒಂದ್ ಏನೇ ಸಮಸ್ಯೆ ಆದ್ರೂ ಆಶಾನೇ ಮಾಹಿತಿ ಕೊಡ್ಬೇಕು. ಆಶಾದ ಯಾವ್ದೇ ಒಂದು ಸಮಸ್ಯೆ ಆದ್ರೂ ಸರ್ಕಾರ ನೋಡ್ತಾ ಇಲ್ಲ. ಯಾಕಂದ್ರೆ ಎಷ್ಟೋ ಆಶಾಗಳ ಗರ್ಭ ಸಮಸ್ಯೆಯಿಂದ ನರಳಾಕತ್ತಾರಿ, ಆಮೇಲೆ ಕ್ಯಾನ್ಸರ್ ದಿಂದ ನರಳಾಕತ್ತಾರ. ಅಂತ ಆಶಾಗಳಿಗೆ ಯಾವುದೇ ಸರ್ಕಾರ ಒಂದು ಸಹಾಯಧನ ಕೊಡ್ತಾ ಇಲ್ಲ. ನಮಗ್ ದಯವಿಟ್ಟು ಏನು ಬೇಡಿಕೆ ಇಟ್ಟಿವಿ 10,000 ರೂಪಾಯಿ, ಅದನ್ನ ಜಾರಿಗೊಳಿಸ್ಬೇಕಂತ ಈ ಮೂಲಕ
ಬಾಗಲಕೋಟೆ ಜಿಲ್ಲೆಯ ಜಿಲ್ಲಾ ಆಡಳಿತದ ಮುಂದೆ ಪ್ರತಿಭಟನಾ ಮೆರವಣಿಗೆಯನ್ನು ಹಮ್ಮಿಕೊಂಡಿದ್ದೇನು. ಇದರ ಉದ್ದೇಶ ಏನು? ಸರ್ಕಾರ ಮೇಲಿನ ಮೇಲೆ ಹೆಣ್ಣು ಮಕ್ಕಳನ್ನ ಬೀದಿಗಿಳಿಸ್ತಾ ಇದೆ. ಯಾಕೆ? ಇದರ ಬಗ್ಗೆ ಆಶಾ ಸೋದರಿಯರು ಬೀದಿಗಿಳಿದಿದ್ದಾರೆ ಕಳೆದ 8 ದಿವಸಗಳ ಹಿಂದೆ. ಏತಕ್ಕೋಸ್ಕರ? ಮಳೆಗಾಲದಲ್ಲಿ ಬೀಜ ಹಾಕ್ಬೇಕು, ಮಕ್ಕಳಿಗೆ ಅಡ್ಮಿಷನ್ ಮಾಡಬೇಕು, ಕುಟುಂಬ ಬಿಟ್ಟು ಎಲ್ಲ ಬಿಟ್ಟು ಒಂದು ಇಲಾಖೆ ಕೆಲಸ ಮಾಡಬೇಕು, ಇನ್ನೊಂದು ತಮಗೆ ಬರಬೇಕಾದಂತಹ ಪ್ರೋತ್ಸಾಹದಕ್ಕೋಸ್ಕರ ಬೀದಿಗಿಳಿದು ಹೋರಾಟ ಮಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸುಮಾರು 5 ದಿವಸಗಳ ಕಾಲ ಅನಿರ್ದಿಷ್ಟ ಹೋರಾಟ ಮಾಡಿದ್ರು ನಮ್ಮ ಆಶಾ ಸೋದರಿಯರು. ಈ ಒಂದು ಸುದ್ದಿ
मेरा नाम शहनाज। हमें काम करने लग को 17-18 साल हुआ। हम जनवरी में स्ट्राइक करे थे बेंगलुरु में करे तो मुख्यमंत्री 10,000 तुमना पेमेंट दे तुम कर को आश्वासन देखो हमना गाँव भेजे। हमें उनके बातों सुन को हर बार भी उनके बातों सुन को इज्जत देखो हमें गाँव खाते थे। ये बार भी हमना पगार उन्होंने करते हैं कर को हमें विश्वास के ऊपर हमें फिर वापस लिए। हमें स्ट्राइक लिए तो भी अब फरवरी में, मार्च में, अप्रैल में डाल तुम कहे तो अभी तक हमना 10,000 पगार नहीं दिए। अभी तक 5,000 दे रहे, वो पगार हमना कहीं को भी नहीं हो रहे। हमना बहुत तकलीफ हो रहे, बच्चा को साल पढ़ाने का, हमें जिंदगी कैसा चलाना मालूम नहीं हो रहे। हमना बातें करे सो उन्होंने डाले तो बस हमना हमें 24x7 में काम करने वाले, हमना जरा सेफ्टी करने का क्या भी नहीं है। अब 60 उम्र होया साल को काड़े उनको उनको क्या भी एक रुपए भी नहीं दिए, हम घर को भेज रहे उनको। उनको भी जरा इज्जत देखो, उन्हें काम करे इसको 18 साल को काम करे उन्होंने, उनको इज्जत देखो, क्या भी देना भी। अब कम साल सीखे साल को अब कमी जनसंख्या का कम है, वहाँ से कार्ड को भी दूसरे को दिन भाने का, दूसरे को दिन अब बस चार्ज नहीं है चलता। अब इधर बस चार्ज हुए के तो जाने आने हमना तकलीफ होता, खेड़े में रहे साल को जाने आने तकलीफ होता। ये सब भी हमें ये कर को तहसीलदार सी, जिला अधिकारी सी, मुख्यमंत्री को मनवी दे रहे हैं। ये मनवी को उन्होंने हमना रिस्पांस करे तो अच्छा, नहीं करे तो हमें बेंगलुरु जाको हमें अभी इस्ती से बड़ा स्ट्राइक करने हमें पते जने बात करें।